ಸೊಸೆಯು ಯಾವ ಮಾವನಿಗೆ ಪ್ರತಿದಿನ ಬೈಯುತ್ತಿದ್ದಳೋ, ಅವರೊಂದಿಗೆ ಜಗಳವಾಡುತ್ತಿದ್ದಳೋ ಅದೇ ಸೊಸೆ ಯಾವಾಗಲೂ ಹೇಳುತ್ತಿದ್ದಳು, ನನಗೆ ಇವರಂತಹ ಮಾವ ಸಿಕ್ಕಿರುವುದು ನನ್ನ ಪ್ರಾರಬ್ಧ. ಆದರೆ ಯಾವಾಗ ಮಾವನವರ ಸತ್ಯ ಕಣ್ಣ ಮುಂದೆ ಬಂದಿತೋ ಸೊಸೆಯ ಅಂತಃಕರಣವೇ ನಲುಗಿ ಹೋಯಿತು. ದಯಾನಂದ್ ಅವರಿಗೆ ಅರವತ್ತೈದು ವರ್ಷ ವಯಸ್ಸಾಗಿತ್ತು. ಶರೀರ ಸ್ವಲ್ಪ ಬಾಗಿತ್ತು. ಅವರ ಪತ್ನಿ ಒಂದು ವರ್ಷದ ಹಿಂದೆಯೇ ಇಹಲೋಕವನ್ನು ತ್ಯಜಿಸಿದ್ದರು. ಮಗ ವಿವೇಕ್ ಈಗ ದೊಡ್ಡವನಾಗಿದ್ದನು. ಒಳ್ಳೆಯ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಎರಡು ವರ್ಷಗಳ ಹಿಂದೆ ಅವನ ಮದುವೆಯಾಗಿತ್ತು. ಸೊಸೆ ರಿಯಾಳು ವಿದ್ಯಾವಂತೆಯಾಗಿದ್ದಳು ಮತ್ತು ತುಂಬಾ ಬುದ್ಧಿವಂತೆಯಾಗಿದ್ದಳು. ಸ್ಪಷ್ಟವಾಗಿ ಮಾತನಾಡುವುದರಲ್ಲಿ ಮತ್ತು ಬುದ್ಧಿವಂತಿಕೆಯಲ್ಲಿ ಅವಳು ತುಂಬಾ ಮುಂದಿದ್ದಳು. ಆದರೆ ಅದೇ ಬುದ್ಧಿವಂತಿಕೆಯೇ ನಿಧಾನವಾಗಿ ಈಗ ದಯಾನಂದ್ ಅವರನ್ನು ಚುಚ್ಚತೊಡಗಿತ್ತು. ರಿಯಾ ಆಗಾಗ ಹೇಳುತ್ತಿದ್ದಳು, ಅಪ್ಪಾಜಿ ಏನು ಕೆಲಸ ಮಾಡುವುದಿಲ್ಲ, ಇಡೀ ದಿನ ಕೇವಲ ಟಿವಿ ನೋಡುತ್ತಾರೆ. ಒಮ್ಮೊಮ್ಮೆ ಅವಳ ಗೆಳತಿಯರು ಮನೆಗೆ ಬಂದಾಗ ತಮಾಷೆ ಮಾಡುತ್ತಾ ಹೇಳುತ್ತಿದ್ದಳು, ಅತ್ತೆ ಇಲ್ಲ, ಮಾವನವರಂತೂ ರಿಟೈರ್ಡ್ ಆದ ನಂತರ ಫುಲ್ ಟೈಮ್ ಎಂಜಾಯ್ ಮಾಡುತ್ತಿದ್ದಾರೆ. ಇದನ್ನು ಕೇಳಿ ಗೆಳತಿಯರೆಲ್ಲ ಸೇರಿ ನಗುತ್ತಿದ್ದರು. ಅವರು ಕೂಡ ಮುಗುಳು ನಗುತ್ತಿದ್ದರು. ಅವರ ನಗುವಿನಲ್ಲಿ ಯಾವುದೇ ದೂರು ಇರುತ್ತಿರಲಿಲ್ಲ ಅಥವಾ ಎದುರು ಉತ್ತರ ನೀಡುವ ಯೋಚನೆ ಕೂಡ ಇರುತ್ತಿರಲಿಲ್ಲ. ಕೇವಲ ಅವರಲ್ಲಿ ಒಂದು ಮೌನವಿರುತ್ತಿತ್ತು. ಈಗ ತಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇಲ್ಲ ಎಂದು ತಿಳಿದುಕೊಂಡವರಂತೆ ಸುಮ್ಮನೆ ಇರುತ್ತಿದ್ದರು. ಕೇವಲ ತಮ್ಮಷ್ಟಕ್ಕೆ ತಮ್ಮ ಕೆಲಸವನ್ನು ಮಾಡುತ್ತಾ ಇರುತ್ತಿದ್ದರು. ಪ್ರತಿದಿನ ಏನನ್ನೂ ಹೇಳದೆ, ಏನನ್ನೂ ತೋರಿಸಿಕೊಳ್ಳದೆ ತಮ್ಮ ಕೆಲಸದಲ್ಲಿ ನಿರತರಾಗಿರುತ್ತಿದ್ದರು. ಒಂದು ದಿನ ರಿಯಾಳ ಗೆಳತಿ ಮನೆಗೆ ಬಂದಳು. ಚಹಾ ಕುಡಿಯುತ್ತಾ ಅವಳು ಕ್ಯಾಶುವಲ್ ಆಗಿ ಹೇಳಿದಳು, ನಿಮ್ಮ ಮಾವ ಇಡೀ ದಿನ ಒಬ್ಬಂಟಿಯಾಗಿ ಇರುತ್ತಾರಲ್ಲವೇ, ಏನಾದರೂ ಎಮರ್ಜೆನ್ಸಿ ಬಂದರೆ ಏನು ಮಾಡುತ್ತೀಯಾ? ಆಗ ರಿಯಾ ಉತ್ತರ ನೀಡಿದಳು, ಏಕೆ, ಅವರೇನಾದರೂ ಕೆಲಸ ಮಾಡುತ್ತಾರೆಯೇ, ಹೇಗಿದ್ದರೂ ಯಾವಾಗಲೂ ಮನೆಯಲ್ಲೇ ಇರುತ್ತಾರೆ ಎಂದಾಗ ಗೆಳತಿ ತಿಳಿ ಹೇಳಿದಳು, ನೀನು ಆಫೀಸ್ಗೆ ಹೋಗುತ್ತೀಯಾ ಮತ್ತು ಮಗ ಶಾಲೆಗೆ ಹೋಗುತ್ತಾನೆ. ಲಿವಿಂಗ್ ರೂಮ್ನಲ್ಲಿ ಒಂದು ಕ್ಯಾಮೆರಾ ಹಾಕಿಡು, ಮನೆಯಲ್ಲಿ ಏನಾದರೂ ಸಂಭವಿಸಿದರೆ ಆನಂತರ ಅದನ್ನು ನೋಡಬಹುದಲ್ಲವೇ? ರಿಯಾಳಿಗೆ ಈ ಮಾತು ಪ್ರಾಕ್ಟಿಕಲ್ ಆಗಿ ತೋರಿತು. ಎರಡು ದಿನಗಳ ನಂತರ ಇಂಡೋರ್ ಸಿಸಿಟಿವಿ ಕ್ಯಾಮೆರಾವನ್ನು ಡ್ರಾಯಿಂಗ್ ರೂಮ್ನಲ್ಲಿ ಹಾಕಿಸಿದಳು. ಏಕೆಂದರೆ ಮನೆಯೊಳಗಿನ ಆಕ್ಟಿವಿಟಿ ನೋಡಲು ಸಾಧ್ಯವಾಗಲಿ ಎಂದು ಅವಳು ಹಾಗೆ ಮಾಡಿದ್ದಳು. ದಯಾನಂದ್ ಅವರು ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ. ಅವರು ಕೇವಲ ಕ್ಯಾಮೆರಾವನ್ನು ನೋಡಿ ಸುಮ್ಮನಾದರು. ಈಗ ಅವರಿಗೆ ಇದು ಹವ್ಯಾಸವಾಗಿ ಹೋಗಿತ್ತು. ಯಾವ ವಿಷಯವೂ ತನಗೆ ಸಂಬಂಧಪಟ್ಟಿಲ್ಲ ಎಂದು ಅಂದುಕೊಂಡು ಅವರು ಸುಮ್ಮನಾಗುತ್ತಿದ್ದರು. ರಿಯಾಳು ಆಫೀಸ್ಗೆ ಹೋದಾಗ ಒಮ್ಮೊಮ್ಮೆ ಫೋನ್ ಓಪನ್ ಮಾಡಿ ಮನೆಯನ್ನು ನೋಡುತ್ತಿದ್ದಳು. ಮೊದಮೊದಲು ಅವಳು ನೋಟಿಸ್ ಮಾಡಿದಳು, ಅಪ್ಪಾಜಿಯೊಬ್ಬರೇ ಒಬ್ಬಂಟಿಯಾಗಿ ಇರುತ್ತಿದ್ದರು. ಒಂದು ದಿನ ನೋಡಿದಳು, ಡೆಲಿವರಿ ಬಾಯ್ ಬಂದು ಹಣವನ್ನು ಕೇಳುತ್ತಿದ್ದನು. ಅಪ್ಪಾಜಿ ಕಾರ್ಡನ್ನು ಹೊರತೆಗೆದು ಪೇಮೆಂಟ್ ಮಾಡಿದರು. ಅಪ್ಪಾಜಿ ಹಣವನ್ನು ನೀಡಿದರೇ ಎಂದು ರಿಯಾ ಅಚ್ಚರಿಗೊಂಡಳು. ಸಂಜೆ ಬಂದು ನೋಡಿದಾಗ ಅಡುಗೆ ಕೋಣೆಯಲ್ಲಿ ಎಲ್ಲ ವಸ್ತುಗಳನ್ನು ಸ್ವಚ್ಛವಾಗಿ ಇಡಲಾಗಿತ್ತು. ಚಪ್ಪಲಿ ಕೂಡ ತೊಳೆದಿದ್ದರು. ಬಹುಶಃ ಕೆಲಸದಾಳು ಬಂದಿರಬೇಕು ಎಂದು ಅವಳು ಅಂದುಕೊಂಡಳು. ಹೀಗೆ ನಿಧಾನವಾಗಿ ಸಿಸಿಟಿವಿ ಆ್ಯಪ್ ನೋಡುವುದು ಅವಳ ಹವ್ಯಾಸವಾಗಿ ಹೋಯಿತು. ರಿಯಾ ಕುತೂಹಲದಲ್ಲಿ ಕ್ಯಾಮೆರಾದ ಆ್ಯಪ್ ನೋಡುತ್ತಿದ್ದಳು. ಅಪ್ಪಾಜಿ ಏನೂ ಮಾಡುವವರಲ್ಲ ಎಂದು ಅವಳು ಈ ಮೊದಲು ತಿಳಿದುಕೊಂಡಿದ್ದಳು.
ಆದರೆ ಸಿಸಿಟಿವಿ ಫುಟೇಜ್ ನೋಡಿದಾಗ ಅವಳ ಕಣ್ಣನ್ನು ನಂಬಲು ಅವಳಿಂದ ಸಾಧ್ಯವಾಗಲಿಲ್ಲ. ಅಪ್ಪಾಜಿ ಏನನ್ನೂ ಹೇಳದೆ ಎಲ್ಲವನ್ನೂ ಮಾಡುತ್ತಿದ್ದರು. ಒಂದು ದಿನ ಬೆಳಿಗ್ಗೆ ಅವಳು ಆಫೀಸಿಗೆ ಹೋಗಲು ತಯಾರಾಗಿ ನಿಂತಿದ್ದಳು. ನೋಡಿದಳು, ಚಪ್ಪಲಿ ಚೆನ್ನಾಗಿ ಹೊಳೆಯುತ್ತಿತ್ತು. ಮಗನ ಬ್ಯಾಗ್ ಪ್ಯಾಕ್ ಆಗಿತ್ತು. ಟಿಫಿನ್ ತಯಾರಾಗಿತ್ತು. ಕೆಲಸದ ಅಕ್ಕ ಮಾಲತಿ ರಜೆಯಲ್ಲಿದ್ದಳು. ಈಗ ಅವಳು ಸತ್ಯವೇನೆಂದು ತಿಳಿದುಕೊಳ್ಳಬೇಕೆಂದು ಅಂದುಕೊಂಡಳು. ಅದೇ ರಾತ್ರಿ ಅವಳು ಸಿಸಿಟಿವಿಯ ಹಳೆಯ ದಿನದ ರೆಕಾರ್ಡಿಂಗ್ ಅನ್ನು ಓಪನ್ ಮಾಡಿದಳು. ಸಿಸಿಟಿವಿ ಕ್ಯಾಮೆರಾವನ್ನು ಫಾಸ್ಟ್ ಫಾರ್ವರ್ಡ್ ಮಾಡಿದಳು. ಬೆಳಿಗ್ಗೆ ಐದು ಹತ್ತು ನಿಮಿಷಕ್ಕೆ ದಯಾನಂದ್ ಅವರು ಕಿಚನ್ಗೆ ಹೋಗಿ ಸಿಂಕ್ ಸ್ವಚ್ಛಗೊಳಿಸುತ್ತಿದ್ದರು. ಹಾಲಿನ ಪಾತ್ರೆಯನ್ನು ತೊಳೆಯುತ್ತಿದ್ದರು. ಪೇಪರ್ ಸಿಗದೇ ಇದ್ದರೆ ಸ್ವತಃ ತಾವೇ ತೆಗೆದುಕೊಂಡು ಬರಲು ಹೋಗುತ್ತಿದ್ದರು. ಮಕ್ಕಳ ಯೂನಿಫಾರ್ಮನ್ನು ರೆಡಿ ಮಾಡಿ ಇಡುತ್ತಿದ್ದರು. ಅನಂತರ ಚಹಾ ಮಾಡುತ್ತಿದ್ದರು ಮತ್ತು ಎಲ್ಲ ಕೆಲಸ ಮುಗಿದ ಮೇಲೆ ಕೊನೆಯಲ್ಲಿ ಚಹಾವನ್ನು ಕುಡಿಯುತ್ತಿದ್ದರು. ಇದನ್ನೆಲ್ಲ ನೋಡಿ ಈಗ ರಿಯಾಳ ಕಣ್ಣುಗಳು ತುಂಬಿ ಬಂದವು. ನಾನು ಯಾರನ್ನು ಭಾರವೆಂದು ತಿಳಿದುಕೊಂಡಿದ್ದೇನೆ, ಅವರು ಈ ಮನೆಯ ಬೆಳಕಾಗಿದ್ದಾರೆ. ಅವಳು ಈಗಲೂ ಯಾರಲ್ಲಿಯೂ ಏನನ್ನೂ ಹೇಳಲಿಲ್ಲ. ಅವಳ ಮನಸ್ಸಿನಲ್ಲಿ ಪಾಪಪ್ರಜ್ಞೆ ಇತ್ತು. ಆದರೆ ಈಗೋ ಕೂಡ ಇತ್ತು. ಬಹುಶಃ ಇದು ತೋರಿಕೆಗೋಸ್ಕರ ಒಂದೆರಡು ದಿನಗಳು ಮಾತ್ರ ಮಾಡಿರಬಹುದು ಎಂದು ತನ್ನಲ್ಲೇ ಅಂದುಕೊಂಡಳು. ಆದರೆ ನಿಜವಾದ ಆಘಾತ ಮುಂದೆ ಕಾದಿದೆ ಎಂದು ಅವಳಿಗೆ ಗೊತ್ತಿರಲಿಲ್ಲ. ಸಿಸಿಟಿವಿ ದೃಶ್ಯದಲ್ಲಿ ಆ ರಾತ್ರಿಯು ಅವಳಿಗೆ ಮತ್ತೊಂದು ದೊಡ್ಡ ಆಘಾತವನ್ನು ನೀಡಿತು. ಆ ರಾತ್ರಿಯ ದೃಶ್ಯವು ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಆದರೆ ಆ ದೃಶ್ಯವನ್ನು ಎಂದಿಗೂ ಯಾರೂ ನೋಡಿರಲಿಲ್ಲ. ಆ ದಿನ ರಾತ್ರಿ ಮಕ್ಕಳಿಗೆ ನಿದ್ದೆ ಬಂದಿರಲಿಲ್ಲ. ಮಗ ಅಳುತ್ತಿದ್ದನು. ಆನಂತರ ಅತ್ತು ಅತ್ತು ಮಗ ಸುಸ್ತಾಗಿ ಮಲಗಿಕೊಂಡನು. ಆನಂತರ ರಿಯಾ ಎದ್ದಳು. ನೀರನ್ನು ತೆಗೆದುಕೊಂಡು ಬರಲು ಅಡುಗೆ ಕೋಣೆಗೆ ಬಂದಳು. ಆಗ ಅವಳು ನೋಡಿದಳು, ಡ್ರಾಯಿಂಗ್ ರೂಮ್ನ ಲೈಟ್ ಉರಿಯುತ್ತಿತ್ತು. ಎಲ್ಲರೂ ಮಲಗಿದ್ದರು. ರಿಯಾಳಿಗೆ ಇದು ತುಂಬಾ ವಿಚಿತ್ರ ಎಂದು ಅನಿಸಿತು. ತಕ್ಷಣ ರಿಯಾ ಮೊಬೈಲ್ ಎತ್ತಿಕೊಂಡಳು. ಸಿಸಿಟಿವಿ ಆ್ಯಪನ್ನು ಓಪನ್ ಮಾಡಿದಳು. ಕ್ಯಾಮೆರಾ ಲೈವ್ ಮಾಡಿದಳು. ಸ್ಕ್ರೀನ್ನಲ್ಲಿ ನೋಡಿದಳು, ದಯಾನಂದ್ ಅವರು ಏಕಾಂಗಿಯಾಗಿ ಸೋಫಾದಲ್ಲಿ ಕುಳಿತುಕೊಂಡಿದ್ದರು. ಕೈಯಲ್ಲಿ ಹಳೆಯ ಫ್ರೇಮನ್ನು ಹೊಂದಿರುವ ಒಂದು ಹಳೆಯ ಫೋಟೋ ಇತ್ತು. ಅವರು ಚಸ್ಮಾ ತೆಗೆದಿದ್ದರು. ಲೈಟ್ ಮಂದವಾಗಿತ್ತು. ಕ್ಯಾಮೆರಾದ ಲೈಟ್ ವಿಜ್ನಿಂದಾಗಿ ಅವರ ಮುಖ ನಿಶ್ಚಲವಾಗಿ ತೋರುತ್ತಿತ್ತು. ಅವರು ಕೇವಲ ಕುಳಿತಿರಲಿಲ್ಲ, ಅವರು ಫೋಟೋದಲ್ಲಿ ಯಾವುದೋ ಉತ್ತರವನ್ನು ಹುಡುಕುತ್ತಿದ್ದರು. ಅವರ ಕಣ್ಣುಗಳು ಒದ್ದೆಯಾಗಿದ್ದವು. ತುಟಿಗಳು ಕಂಪಿಸುತ್ತಿದ್ದವು. ಅವರು ಯಾರನ್ನೋ ಕೂಗಿ ಕರೆಯುವಂತೆ ತೋರುತ್ತಿತ್ತು. ರಿಯಾ ವಾಲ್ಯೂಮ್ ಹೆಚ್ಚಿಸಿದಳು. ಧ್ವನಿ ತುಂಬಾ ಕ್ಷೀಣವಾಗಿತ್ತು. ಆದರೆ ಅವರಾಡಿದ ಒಂದು ವಾಕ್ಯವು ಸೀದಾ ಅವಳ ಹೃದಯದ ಅಂತರಾಳಕ್ಕೆ ಇಳಿಯಿತು. ಒಂದು ವೇಳೆ ನೀನಿದ್ದರೆ ನನ್ನನ್ನು ಅರ್ಥಮಾಡಿಕೊಳ್ಳುವವರು ಒಬ್ಬರು ಇರುತ್ತಿದ್ದರು. ಮತ್ತೆ ಅವರು ಸುಮ್ಮನಾದರು. ಆನಂತರ ಒಂದು ದೀರ್ಘವಾದ ಮೌನ. ಒಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟು ಮತ್ತೆ ಹೇಳಿದರು. ಎಲ್ಲವನ್ನೂ ಮಾಡುತ್ತೇನೆ. ಆದರೆ ಯಾರೂ ಕೂಡ ಏನನ್ನೂ ಕೇಳುವುದಿಲ್ಲ. ನೋಡಿಯೂ ನೋಡದ ಹಾಗೆ ಇರುವ ಹವ್ಯಾಸವಾಗಿ ಹೋಗಿದೆಯಲ್ಲವೇ? ಇದನ್ನು ಕೇಳುತ್ತಿದ್ದಂತೆ ರಿಯಾಳ ಕೈಯಿಂದ ಇನ್ನೇನು ಮೊಬೈಲ್ ಬೀಳುವುದರಲ್ಲಿತ್ತು. ಅದು ಸ್ವಲ್ಪದರಲ್ಲೇ ತಪ್ಪಿತು. ಅವಳ ಕೈಗಳು ನಡುಗತೊಡಗಿದವು. ಆ ವ್ಯಕ್ತಿಗೆ ಅವಳು ಪ್ರತಿದಿನ ಸೋಮಾರಿ, ಕೆಲಸಕ್ಕೆ ಬಾರದವನು, ಏನೂ ಕೆಲಸ ಮಾಡುವುದಿಲ್ಲ, ಖಾಲಿ ಕುಳಿತುಕೊಳ್ಳುತ್ತಾನೆ ಹೀಗೆಲ್ಲ ಹೇಳುತ್ತಾ ಅವರ ಮನಸ್ಸಿಗೆ ನೋವು ಮಾಡುತ್ತಿದ್ದಳು. ಆದರೆ ರಾತ್ರಿಯಾಗುತ್ತಿದ್ದಂತೆ ಅವರು ತಮ್ಮಲ್ಲೇ ತಾವು ಜಗಳವಾಡುತ್ತಿದ್ದರು. ಯಾರೋ ದಿವಂಗತರನ್ನು ನೆನಪಿಸಿಕೊಂಡು ತಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳುತ್ತಿದ್ದರು. ಜೀವಂತ ಇರಲು ಏನಾದರೂ ಒಂದು ಕಾರಣವನ್ನು ಹುಡುಕುತ್ತಿದ್ದರು. ಆ ಫೋಟೋ ಅವರ ಪತ್ನಿಯ ಫೋಟೋವಾಗಿತ್ತು. ಅಂದರೆ ರಿಯಾಳ ಅತ್ತೆಯ ಫೋಟೋ ಆಗಿತ್ತು. ರಿಯಾಳು ಎಂದಿಗೂ ಅವರನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಲಿಲ್ಲ.
ಅವಳು ಎಂದಿಗೂ ಅವರ ಪತ್ನಿಯು ಹೊರಟು ಹೋದ ಮೇಲೆ ತನ್ನ ಮಾವ ಹೇಗೆ ಬದುಕುತ್ತಿದ್ದಾರೆ ಎಂದು ತಿಳಿಯಲು ಪ್ರಯತ್ನಿಸಲಿಲ್ಲ. ರಿಯಾ ಹಲವಾರು ಬಾರಿ ಆ ಫೋಟೋವನ್ನು ಡ್ರಾಯಿಂಗ್ ರೂಮ್ನಿಂದ ತೆಗೆದುಹಾಕಲು ಪ್ರಯತ್ನಿಸಿದ್ದಳು. ಈ ಹಳೆಯ ವಸ್ತುವನ್ನು ನೋಡಿ ನನ್ನ ಮೂಡ್ ಇನ್ನೂ ಹಾಳಾಗುತ್ತದೆ. ಇದು ಮಾಡರ್ನ್ ಡೆಕೋರೇಷನ್ಗೆ ಸೂಟ್ ಆಗುವುದಿಲ್ಲ. ಈಗ ಅದೇ ಫೋಟೋ ಆ ಕೋಣೆಯಲ್ಲಿರುವ ನಿಜವಾದ ವಸ್ತು ಎನ್ನುವಂತೆ ತೋರುತ್ತಿತ್ತು. ರಿಯಾ ಏನೂ ಮಾತನಾಡದೆ ಸುಮ್ಮನೆ ಮಲಗಲು ಪ್ರಯತ್ನಿಸಿದಳು. ಆದರೆ ಆ ಶಬ್ದ ಮಾತ್ರ ಅವಳ ಕಿವಿಯಲ್ಲಿ ಗುಂಯ್ಗುಡುತ್ತಿತ್ತು. ವೀಕ್ಷಕರೇ, ನಾವು ನಿಮಗಾಗಿ ಒಂದಕ್ಕಿಂತ ಒಂದು ಸುಂದರವಾದ ಕಥೆಗಳನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಆದರೆ ನಮ್ಮ ಬಹುತೇಕ ವೀಕ್ಷಕರು ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ. ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುತ್ತೀರಿ ಎಂದು ನಾನು ಅಂದುಕೊಂಡಿದ್ದೇನೆ. ನಮ್ಮ ಈ ಕಥೆಯ ಯಾವ ಭಾಗವು ನಿಮಗೆ ಎಲ್ಲಕ್ಕಿಂತ ಹೆಚ್ಚು ಇಷ್ಟವಾಯಿತೆಂದು ಕಮೆಂಟ್ ಮಾಡಿ ತಿಳಿಸಿ. ಕಥೆಯನ್ನು ಮುಂದುವರಿಸೋಣ. ಮಾರನೇ ದಿನ ಬೆಳಿಗ್ಗೆ ರಿಯಾ ಏನನ್ನೂ ಹೇಳಲಿಲ್ಲ. ಆದರೆ ನೋಟದಲ್ಲಿ ವ್ಯತ್ಯಾಸವಿತ್ತು. ಮೊದಲಿನಂತೆ ಈಗ ಅವರ ನೋಟದಿಂದ ತಪ್ಪಿಸಿಕೊಳ್ಳುತ್ತಿರಲಿಲ್ಲ. ದಯಾನಂದ್ ಅವರನ್ನು ನೇರವಾಗಿ ನೋಡುತ್ತಿದ್ದಳು. ಅಪ್ಪಾಜಿಯವರು ಪ್ರತಿನಿತ್ಯದಂತೆ ಇದ್ದರು. ಚಹಾ ಮಾಡಿದರು, ಪೇಪರ್ ತೆಗೆದುಕೊಂಡರು. ಆದರೆ ಇಂದು ಅವರು ಸುಸ್ತಾದವರಂತೆ ತೋರುತ್ತಿದ್ದರು. ರಾತ್ರಿ ಆಡಿದ ಮಾತುಗಳು ಅವರಿಗೂ ಇಂದು ಭಾರವಾಗಿತ್ತು. ಆಗ ರಿಯಾ ಹೇಳಿದಳು, ಅಪ್ಪಾಜಿ, ನಾನು ಹಾಲು ತರುತ್ತೇನೆ. ಅವರು ಮುಗುಳ್ನಕ್ಕರು. ಮತ್ತೆ ಹೇಳಿದರು, ಮಗಳೇ, ನಾನು ಹಾಲನ್ನು ತೆಗೆದುಕೊಂಡು ಬಂದಿದ್ದೇನೆ. ನೀನು ಆಫೀಸ್ಗೆ ಹೋಗಲು ರೆಡಿಯಾಗು, ನಿನಗೆ ತಡವಾಗಬಹುದು. ಈಗ ಅವಳ ಬಳಿ ಮಾತನಾಡಲು ಯಾವುದೇ ಶಬ್ದವಿರಲಿಲ್ಲ. ಈ ಮೊದಲು ಅವರ ಪ್ರತಿಯೊಂದು ಮಾತಿಗೂ ಉತ್ತರವೆಂಬಂತೆ ಉಲ್ಟಾ ಹೇಳುತ್ತಿದ್ದಳು. ಆದರೆ ಇಂದು ಅವಳ ಬಾಯಿ ತನ್ನಷ್ಟಕ್ಕೆ ಮುಚ್ಚಿಕೊಂಡಿತ್ತು. ಸಂಜೆ ಅವಳು ಆಫೀಸ್ನಿಂದ ಮರಳಿ ಬಂದಾಗ ಅಪ್ಪಾಜಿ ಮತ್ತೆ ಅದೇ ಕೆಲಸ ಮಾಡುತ್ತಿರುವುದನ್ನು ನೋಡಿದಳು. ಬಾಗಿಲನ್ನು ತೆರೆಯುವುದು, ಮಕ್ಕಳನ್ನು ನೋಡಿಕೊಳ್ಳುವುದು, ನೀರಿನ ಪಾತ್ರೆಯನ್ನು ತುಂಬುವುದು ಇದನ್ನೇ ಮಾಡುತ್ತಿದ್ದರು. ರಿಯಾ ಆಫೀಸ್ನಿಂದ ಬಂದವಳೇ ಸೀದಾ ತನ್ನ ಕೋಣೆಗೆ ಹೋದಳು. ಮತ್ತೆ ಅದೇ ಹಳೆಯ ಸಿಸಿಟಿವಿ ರೆಕಾರ್ಡಿಂಗನ್ನು ಓಪನ್ ಮಾಡಿ ಎರಡು ವಾರದ ಹಿಂದಕ್ಕೆ ಹೊರಟು ಹೋದಳು. ಪ್ರತಿದಿನ, ಪ್ರತಿ ಬೆಳಿಗ್ಗೆ, ಪ್ರತಿ ಮಧ್ಯಾಹ್ನ, ಪ್ರತಿ ಸಂಜೆ ಒಬ್ಬರೇ ಪ್ರತಿಯೊಂದು ಚಿಕ್ಕ ಪುಟ್ಟ ಕೆಲಸ ಮಾಡುತ್ತಿರುವುದನ್ನು ನೋಡಿದಳು. ಯಾವುದೇ ಹೊಗಳಿಕೆ ಇಲ್ಲ, ಯಾವುದೇ ದೂರಿಲ್ಲ. ಮೌನವಾಗಿ, ಅಚ್ಚುಕಟ್ಟಾಗಿ ಮನೆಯಲ್ಲಿ ಎಲ್ಲ ಕೆಲಸಗಳು ತನ್ನಿಂದ ತಾನೇ ಹೇಗೆ ನಡೆಯುತ್ತಿತ್ತು ಎಂದು ಈಗ ಅವಳಿಗೆ ಅರಿವಾಯಿತು. ವಾಸ್ತವದಲ್ಲಿ ಇದೆಲ್ಲವೂ ಅಪ್ಪಾಜಿಯವರ ಕಾರಣದಿಂದಲೇ ಆಗುತ್ತಿತ್ತು. ಈಗ ಅವಳು ನೋಡುತ್ತಿದ್ದಳು, ಅವಳು ಆಫೀಸ್ಗೆ ಹೋದಾಗ ಅಪ್ಪಾಜಿ ತಕ್ಷಣ ಬಂದು ಅವಳ ಉಳಿದ ಚಪ್ಪಲಿಯನ್ನು ನೀಟಾಗಿ ಸ್ವಚ್ಛವಾಗಿ ಇಡುತ್ತಿದ್ದರು. ಮಕ್ಕಳು ಶಾಲೆಯಿಂದ ಬಂದ ತಕ್ಷಣ ಅವರ ಬ್ಯಾಗ್ನಿಂದ ಎಂಜಲು ಟಿಫಿನ್ ಬಾಕ್ಸನ್ನು ಮೊದಲು ತೊಳೆಯುತ್ತಿದ್ದರು. ಎಲ್ಲರೂ ಮಲಗಿ ನಿದ್ರಿಸಿದಾಗ ಇವರು ಸುಮ್ಮನೆ ಎದ್ದು ಪಾತ್ರೆಗಳನ್ನು ಕಿಚನ್ ರೂಮ್ನಲ್ಲಿ ಇಡುತ್ತಿದ್ದರು. ಒಂದು ರಾತ್ರಿ ರಿಯಾ ಸ್ವತಃ ತಾನು ಕಿಚನ್ ರೂಮ್ನಲ್ಲಿ ಚಹಾ ಮಾಡುತ್ತಿದ್ದಳು. ದಯಾನಂದ್ ಅವರು ಬಂದು ಹೇಳಿದರು, ನೀನೇಕೆ ಚಹಾ ಮಾಡುತ್ತಿದ್ದೀಯಾ? ನನಗೆ ಹೇಳಿದರೆ ನಾನೇ ಮಾಡಿಕೊಡುತ್ತಿದ್ದೆ. ರಿಯಾ ಮೊದಲ ಬಾರಿಗೆ ಉತ್ತರ ನೀಡಿದಳು, ಇಂದು ನನಗೆ ಚಹಾ ಮಾಡಲು ಅವಕಾಶ ನೀಡಿ. ನಾನು ಸ್ವಲ್ಪವಾದರೂ ನನ್ನ ಹವ್ಯಾಸವನ್ನು ಬದಲಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ. ದಯಾನಂದ್ ಅವರು ಸ್ವಲ್ಪ ಹೊತ್ತು ಸುಮ್ಮನಾದರು. ಮತ್ತೆ ಹೇಳಿದರು, ಮಗಳೇ, ಬದಲಾಗಲು ಹೆಚ್ಚು ಸಮಯ ಬೇಕಾಗಿಲ್ಲ. ಆದರೆ ಮಗಳೇ, ಮನಸ್ಸಿನಿಂದ ಬದಲಾಗಬೇಕು. ರಿಯಾ ಒಮ್ಮೆ ಅವರನ್ನು ನೋಡಿದಳು. ಆದರೆ ಅವಳ ಕಣ್ಣಿನಲ್ಲಿ ಈಗ ಆ ಕಠೋರತೆ ಇರಲಿಲ್ಲ. ಆ ಕಣ್ಣಿನಲ್ಲಿ ಈಗ ಕೇವಲ ಅಪರಾಧ ಭಾವವಿತ್ತು. ಒಂದು ರೀತಿಯ ಅಪೂರ್ಣವಾದ ಕ್ಷಮೆ ಇತ್ತು. ಆದರೆ ಅವಳಿಗೆ ಈಗಲೂ ಕೂಡ ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ.
ಅವಳಲ್ಲಿ ಯಾವುದೇ ಶಬ್ದವಿರಲಿಲ್ಲ. ಕಣ್ಣಿನಲ್ಲಿ ನಾಚಿಕೆ ಭಾವವಿತ್ತು. ರಿಯಾ ಈಗ ಒಂದು ನಿರ್ಧಾರವನ್ನು ಕೈಗೊಂಡಳು. ಈಗ ನಾನು ಅಪ್ಪಾಜಿಯಲ್ಲಿ ಶಬ್ದಗಳಿಂದ ಕ್ಷಮೆಯನ್ನು ಕೇಳುವುದಿಲ್ಲ. ಬದಲಾಗಿ ನನ್ನ ವ್ಯವಹಾರದಿಂದ, ನಾನು ಮಾಡುವ ಕೆಲಸದಿಂದ ಕ್ಷಮೆ ಕೇಳುತ್ತೇನೆ. ಅವಳು ಮಾರನೇ ದಿನ ಎಲ್ಲರಿಗಿಂತ ಮೊದಲು ತನ್ನ ಮಗನನ್ನು ಶಾಲೆಗೆ ತಯಾರು ಮಾಡುತ್ತಾ ಆ ಸಮಯದಲ್ಲಿ ಹೇಳಿದಳು, ನಿನ್ನ ಅಜ್ಜನಿಗೆ ಧನ್ಯವಾದವನ್ನು ಹೇಳು. ಪ್ರತಿದಿನ ಅವರೇ ನಿನ್ನ ಟಿಫಿನ್ ಬಾಕ್ಸ್ ಅನ್ನು ಪ್ಯಾಕ್ ಮಾಡುತ್ತಾರೆ. ಕನಿಷ್ಠ ಅವರಿಗೆ thanks ಹೇಳು. ಆಗ ರಿಯಾಳ ಮಗ ಅಚ್ಚರಿಗೊಂಡು ಹೇಳಿದನು, ಸತ್ಯವಾಗ್ಲೂ? ಎಂದಾಗ ರಿಯಾ ಮುಗುಳು ನಕ್ಕಳು ಮತ್ತೆ ಹೇಳಿದಳು, ನಿಜವಾಗಿಯೂ ಮಗ. ಒಂದು ದಿನ ಮಗ ಹೇಳಿದನು, ಮಮ್ಮಿ ನಾನು ಅಜ್ಜನಂತೆ ಆಗಬೇಕು. ನಾನು ಕೂಡ ಬೆಳಿಗ್ಗೆ ಬೇಗ ಏಳಲೇ? ಮಗನನ್ನು ಮಡಿಲಲ್ಲಿ ಎತ್ತಿಕೊಂಡು ಹೇಳಿದಳು, ಅವಶ್ಯವಾಗಿ. ಆದರೆ ಅದಕ್ಕೂ ಮೊದಲು ನೀನು ಅವರಂತೆ ಸುಮ್ಮನೆ ಕೆಲಸ ಮಾಡುವುದನ್ನು ಕಲಿತುಕೋ. ಯಾರಿಗೂ ತೋರಿಸಿಕೊಳ್ಳದೆ, ಆಯಾಸ ಪಡದೆ ಕೆಲಸ ಮಾಡುವುದನ್ನು ಕಲಿ. ಹೀಗಿರುವಾಗ ಒಂದು ದಿನ ಯಾವ ಘಟನೆ ನಡೆಯಿತೆಂದರೆ ರಿಯಾ ಮತ್ತೊಮ್ಮೆ ಅದರಿಂದ ಛಿದ್ರವಾಗಿ ಹೋದಳು. ಆ ದಿನ ದಯಾನಂದ್ ಅವರ ಆರೋಗ್ಯ ಅಲ್ಪ ಸ್ವಲ್ಪ ಹದಗೆಟ್ಟಿತ್ತು. ಅವರೇ ಸ್ವತಃ ಡಾಕ್ಟರಿಗೆ ಕಾಲ್ ಮಾಡಿದ್ದರು. ರಿಯಾ ಆಫೀಸ್ನಿಂದ ಮರಳಿ ಬಂದಾಗ ದಯಾನಂದ್ ಅವರನ್ನು ಆಸ್ಪತ್ರೆಯಲ್ಲಿ ಸಲೈನ್ ಜೊತೆಗೆ ನೋಡಿದಳು. ರಿಯಾ ಡಾಕ್ಟರಲ್ಲಿ ಕೇಳಿದಳು, ಡಾಕ್ಟರ್, ಇವರಿಗೆ ಹುಷಾರಿಲ್ಲ ಎಂದು ನಿಮಗೆ ಹೇಗೆ ಗೊತ್ತಾಯಿತು? ಆಗ ಡಾಕ್ಟರ್ ಉತ್ತರ ನೀಡಿದರು, ಇವರೇ ಸ್ವತಃ ಫೋನ್ ಮಾಡಿದ್ದರು. ಮಗ ಹಾಗೂ ಸೊಸೆ ಆಫೀಸ್ನಲ್ಲಿ ಇರುತ್ತಾರೆ. ನೀವೇನು ಚಿಂತೆ ಮಾಡಬೇಡಿ, ನಾನು ಹತ್ತಿರದ ಕ್ಲಿನಿಕ್ಗೆ ಬಂದಿದ್ದೇನೆ. ರಿಯಾ ಅಲ್ಲೇ ಕುರ್ಚಿಯಲ್ಲಿ ಕುಳಿತುಕೊಂಡಳು. ಅವಳು ಅತ್ತಳು, ಒಬ್ಬ ವ್ಯಕ್ತಿ ಮನೆಯನ್ನು ನಡೆಸುತ್ತಾನೆ, ಯಾರಿಗೂ ತೊಂದರೆಯಾಗದಂತೆ ತನ್ನ ಕಷ್ಟಗಳನ್ನು ಕೂಡ ತಾನೇ ಸಂಭಾಳಿಸಿಕೊಳ್ಳುತ್ತಾನೆ. ರಿಯಾ ಮೊದಲ ಬಾರಿಗೆ ಅಪ್ಪಾಜಿಯ ಕೈಯನ್ನು ಹಿಡಿದುಕೊಂಡು ಹೇಳಿದಳು, ಅಪ್ಪಾಜಿ, ಇಂದಿನಿಂದ ಎಲ್ಲವೂ ಬದಲಾಗುತ್ತದೆ. ಇನ್ನು ಮುಂದೆ ನಿಮ್ಮ ಕಷ್ಟಗಳು ನಮಗಿಂತ ಹೆಚ್ಚು ಎಂದು ಅಂದುಕೊಳ್ಳುತ್ತೇನೆ. ಏಕೆಂದರೆ ನೀವು ಈ ಮನೆಗಿಂತಲೂ ದೊಡ್ಡವರಾಗಿದ್ದೀರಿ. ಆಸ್ಪತ್ರೆಯಿಂದ ಮನೆಗೆ ಮರಳಿ ಬಂದ ಮೇಲೆ ದಯಾನಂದ್ ಅವರು ಸ್ವಲ್ಪ ನಿಶ್ಶಕ್ತರಾಗಿದ್ದರು. ಆದರೆ ಮುಖದ ಮೇಲೆ ಅದೇ ಹಳೆಯ ನಗುವಿತ್ತು. ಆ ಮುಖವು ಪ್ರತಿದಿನ ರಿಯಾಳಿಗೆ ಏನನ್ನೋ ಅರ್ಥ ಮಾಡಿಸುತ್ತಿತ್ತು. ಆ ನಗು ಈಗ ಕೇವಲ ಒಬ್ಬ ವಯೋವೃದ್ಧರ ನಗುವಾಗಿರಲಿಲ್ಲ. ಅದು ತನ್ನನ್ನು ತಾನು ಎಲ್ಲೋ ಕಳೆದುಕೊಂಡ ವ್ಯಕ್ತಿಯ ಹಾಗೆ ಅವಳಿಗೆ ಭಾಸವಾಯಿತು. ಆದಾಗ್ಯೂ ಅವರೆಲ್ಲರಿಗೂ ಆಸರೆಯಾಗಿದ್ದರು. ಈಗ ರಿಯಾಳು ಅವರ ಪ್ರತಿಯೊಂದು ಮಾತುಗಳ ಮೇಲೆ ಗಮನ ಇಡಲು ಶುರು ಮಾಡಿದಳು. ಅಪ್ಪಾಜಿಯ ಔಷಧಿಯ ಸಮಯ, ಅವರಿಗೆ ಇಷ್ಟವಾದ ಊಟ, ಅವರ ಹಳೆಯ ಪುಸ್ತಕಗಳು, ಎಲ್ಲಿಯವರೆಗೆಂದರೆ ಅವರ ನಿದ್ರೆ ಮಾಡುವ ಸಮಯದ ಬಗ್ಗೆಯೂ ಕೂಡ ಗಮನ ಕೊಡತೊಡಗಿದಳು. ಆದರೆ ನೀವು ಯಾರಾದರೂ ಒಬ್ಬರನ್ನು ಅರ್ಥ ಮಾಡಿಕೊಳ್ಳತೊಡಗಿದರೆ ಕಳೆದು ಹೋದ ನೆನಪುಗಳು ಮತ್ತೆ ಮರುಕಳಿಸಲು ಶುರುವಾಗುತ್ತವೆ. ರಿಯಾಳಿಗೆ ಮತ್ತೆ ಹಳೆಯ ದಿನವೊಂದು ನೆನಪಾಯಿತು. ಆ ದಿನವನ್ನು ಅವಳು ಮತ್ತೆಂದೂ ನೆನಪು ಮಾಡಿಕೊಳ್ಳಲು ಬಯಸಿರಲಿಲ್ಲ. ಸುಮಾರು ಆರು ತಿಂಗಳ ಹಿಂದಿನ ಮಾತಾಗಿತ್ತು. ಒಂದು ಮಧ್ಯಾಹ್ನ ರಿಯಾಳ ಚಿನ್ನದ ಉಂಗುರ ಕಳೆದು ಹೋಗಿತ್ತು. ಎಷ್ಟೇ ಹುಡುಕಾಡಿದರೂ ಕೂಡ ಅದು ಸಿಗಲಿಲ್ಲ. ರಿಯಾ ತುಂಬಾ ಚಿಂತೆಗೊಳಗಾಗಿದ್ದಳು. ಈ ಗಡಿಬಿಡಿಯಲ್ಲಿ ಅವಳು ಒಂದು ಆಡಬಾರದ ಮಾತನ್ನು ಆಡಿದ್ದಳು. ಮನೆಯಲ್ಲಿ ಇಡೀ ದಿನ ಯಾರು ಇರುತ್ತಾರೆ? ವಿವೇಕನು ಅವಳನ್ನು ತಡೆಯಲು ಪ್ರಯತ್ನಿಸಿದನು ಮತ್ತು ಹೇಳಿದನು, ರಿಯಾ, ನೀನು ಏನು ಹೇಳುತ್ತಿದ್ದೀಯಾ? ಆದರೆ ರಿಯಾಳಿಗೆ ಅಪ್ಪಾಜಿಯ ಮೇಲೆ ಸಂಶಯವಿತ್ತು. ಆ ದಿನ ಮನೆಯ ವಾತಾವರಣವೂ ವಿಚಿತ್ರವಾಗಿತ್ತು. ಆ ದಿನವೂ ಕೂಡ ದಯಾನಂದ್ ಅವರು ಏನನ್ನೂ ಹೇಳಿರಲಿಲ್ಲ. ಅವರು ತಮ್ಮ ಕೋಣೆಗೆ ಹೊರಟು ಹೋಗಿದ್ದರು. ಮುಂದಿನ ಎರಡು ದಿನ ಅವರು ಸುಮ್ಮನೆ ಇದ್ದರು. ಮೂರನೇ ದಿನ ರಿಯಾ ಕಿಚನ್ ರೂಮ್ನಲ್ಲಿ ಗ್ಯಾಸ್ನ ಬಳಿ ಏನೋ ಬಿದ್ದಿರುವುದನ್ನು ನೋಡಿದಳು. ಗ್ಯಾಸಿನ ಕೆಳಗಡೆ ಏನೋ ಹೊಳೆಯುತ್ತಿರುವ ವಸ್ತು ಬಿದ್ದಿರುವುದನ್ನು ನೋಡಿದಳು. ಇದು ಅವಳ ಕಳೆದುಹೋದ ಅದೇ ಉಂಗುರವಾಗಿತ್ತು. ರಿಯಾ ಅಚ್ಚರಿಗೊಂಡಳು. ಅವಳು ಉಂಗುರವನ್ನು ಎತ್ತಿಕೊಂಡಳು ಮತ್ತು ಸ್ವಲ್ಪ ಹೊತ್ತು ಯೋಚಿಸಿ ತನ್ನ ಕೋಣೆಗೆ ಹೊರಟು ಹೋದಳು. ಆ ದಿನ ರಿಯಾಳಿಗೆ ಏನೂ ಪಶ್ಚಾತ್ತಾಪವಾಗಿರಲಿಲ್ಲ. ಆದರೆ ಇಂದು ಅದೆಲ್ಲ ನೆನಪಾದ ಮೇಲೆ ಅವಳ ಇಡೀ ದೇಹವೇ ನಡುಗಿ ಹೋಯಿತು. ನಾನು ಎಂತಹ ವ್ಯಕ್ತಿಯ ಮೇಲೆ ಸಂಶಯಪಟ್ಟಿದ್ದೆ ಎಂದರೆ ಅವರು ಪ್ರತಿದಿನ ನಮಗಾಗಿ ತಮ್ಮ ಪ್ರಾಣವನ್ನೇ ಬೇಕಾದರೂ ಕೊಡಲು ಸಿದ್ಧರಾಗಿದ್ದಾರೆ ಎಂದು ಅವಳು ಒಳಗೊಳಗೆ ಕುಗ್ಗಿ ಹೋಗಿದ್ದಳು. ಆ ರಾತ್ರಿ ಅವಳು ತನಗೆ ತಾನೇ ಒಂದು ಪ್ರಮಾಣ ಮಾಡಿಕೊಂಡಳು. ಇಂದಿನಿಂದ ತಾನು ಅಪ್ಪಾಜಿಗೆ ಕೇವಲ ಗೌರವ ಹಾಗೂ ಪ್ರೀತಿಯನ್ನು ಮಾತ್ರ ನೀಡುವುದಿಲ್ಲ, ಅವರ ಹಳೆಯ ಎಲ್ಲ ನೋವುಗಳಿಗೂ ತಾನೇ ಸ್ವತಃ ಔಷಧಿಯಾಗುತ್ತೇನೆ. ಆ ಮುಲಾಮನ್ನು ಶಬ್ದಗಳಿಂದ ಹೇಳದೆ ನಾನು ಮಾಡುವ ಕೆಲಸಗಳಿಂದ ಹಚ್ಚುತ್ತೇನೆ. ಮಾರನೇ ದಿನ ರಿಯಾ ಒಂದು ಹಳೆಯ ಮರದ ಪೆಟ್ಟಿಗೆಯನ್ನು ಹೊರತೆಗೆದಳು. ಅದು ಅಪ್ಪಾಜಿಯವರ ವಸ್ತುಗಳಿರುವ ಪೆಟ್ಟಿಗೆಯಾಗಿತ್ತು. ವಾಚ್, ಹಳೆಯ ಪತ್ರಗಳು, ಹಳೆಯ ಕೆಲವು ಫೋಟೋ ಮತ್ತು ಒಂದು ಡೈರಿ ಅದರಲ್ಲಿತ್ತು. ರಿಯಾ ಡೈರಿಯನ್ನು ತೆಗೆದುಕೊಂಡು ಹೀಗೆ ತಿರುವಿದಳು. ಅದರಲ್ಲಿ ಅವರ ಪತ್ನಿಯು ಬರೆದ ಕೆಲವು ನೋಟ್ಸ್ಗಳಿದ್ದವು. ಒಂದು ಪೇಜ್ನಲ್ಲಿ ಬರೆಯಲಾಗಿತ್ತು, ಒಂದು ವೇಳೆ ನಾನು ಇರದೆ ಹೋದರೆ ಇವರನ್ನು ಒಬ್ಬಂಟಿಯಾಗಿ ಬಿಡಬೇಡಿ. ಇವರು ಎಂದಿಗೂ ಬಾಯಿಬಿಟ್ಟು ಏನನ್ನೂ ಹೇಳುವುದಿಲ್ಲ, ಆದರೆ ಪ್ರತಿಯೊಂದನ್ನು ಅನುಭವಿಸುತ್ತಾರೆ. ರಿಯಾಳು ಯಾರಿಗೂ ತಿಳಿಯದ ಹಾಗೆ ಆ ಹಾಳೆಯನ್ನು ಅಪ್ಪಾಜಿಯ ಕೋಣೆಯಲ್ಲಿ ಅದೇ ಫೋಟೋ ಫ್ರೇಮ್ನ ಹಿಂದೆ ಇಟ್ಟಳು. ಮಾರನೇ ದಿನ ಅಪ್ಪಾಜಿಯು ಆ ಕಾಗದವನ್ನು ಓದುತ್ತಿದ್ದಂತೆ ಅವರಿಗೆ ಯಾರು ಇಟ್ಟಿದ್ದಾರೆ ಎಂದು ಅರ್ಥವಾಯಿತು. ಅವರ ಕಣ್ಣುಗಳು ಒದ್ದೆಯಾದವು. ಆದರೆ ಅವರು ಏನನ್ನೂ ಹೇಳಲಿಲ್ಲ. ಆ ಕೋಣೆಯಿಂದ ಹೊರಬಂದು ರಿಯಾಳ ಬಳಿ ಬಂದರು ಮತ್ತು ಹೇಳಿದರು, ರಿಯಾ ಮಗಳೇ, ಇಂದಿನ ದಿನಗಳಲ್ಲಿ ಮನೆಯಲ್ಲಿ ಎಷ್ಟೊಂದು ಶಾಂತಿ ತುಂಬಿಕೊಂಡಿದೆಯಲ್ಲವೇ? ಆಗ ರಿಯಾ ಹೇಳಿದಳು, ಅದು ಶಾಂತಿಯಲ್ಲ ಅಪ್ಪಾಜಿ, ಅದು ಗೌರವ. ಅವರು ಮುಗುಳು ನಗುತ್ತಾ ಅಲ್ಲಿಯೇ ನಿಂತರು ಮತ್ತು ಚಹಾ ಮಾಡಿದರು. ಒಂದು ಕಪ್ ರಿಯಾಳಿಗೂ ಕೊಟ್ಟರು. ಇಂದು ಮೊದಲ ಬಾರಿಗೆ ಇಬ್ಬರು ಜೊತೆಯಾಗಿ ಕುಳಿತು ಚಹಾ ಕುಡಿದರು. ಯಾವುದೇ ಔಪಚಾರಿಕತೆ ಹಾಗೂ ಯಾವುದೇ ಸಂಕೋಚವಿಲ್ಲದೆ ಅವರು ಒಟ್ಟಿಗೆ ಚಹಾ ಕುಡಿದರು. ರಿಯಾ ನಿಧಾನವಾಗಿ ಹೇಳಿದಳು, ನಿಮಗೆ ಎಂದಿಗೂ ಒಂಟಿತನ ಕಾಡಿಲ್ಲವೇ? ಆಗ ದಯಾನಂದ್ ಅವರು ಹೇಳಿದರು, ಪ್ರತಿದಿನ ಒಂಟಿಯಾಗಿದ್ದೇನೆ ಎಂದು ಅನಿಸುತ್ತಿತ್ತು, ಆದರೆ ಈಗಿಲ್ಲ. ಆಗ ರಿಯಾ ಕೇಳಿದಳು, ಈಗ ಏಕಿಲ್ಲ? ಆಗ ಅಪ್ಪಾಜಿ ಹೇಳಿದರು, ಈಗ ನನ್ನನ್ನು ಅರ್ಥ ಮಾಡಿಕೊಳ್ಳುವವರು ಯಾರೋ ಇದ್ದಾರೆ ಮತ್ತು ಒಮ್ಮೊಮ್ಮೆ ಕೇವಲ ಅರ್ಥ ಮಾಡಿಕೊಳ್ಳುವುದೇ ಮನಸ್ಸಿಗೆ ದೊಡ್ಡ ಔಷಧಿಯಾಗಿರುತ್ತದೆ. ರಿಯಾ ಸುಮ್ಮನಾದಳು. ಮಾತನಾಡಲು ಅವಳಲ್ಲಿ ಈಗ ಶಬ್ದಗಳೇ ಇರಲಿಲ್ಲ. ಕೇವಲ ಆಭಾರಿ ಇತ್ತು. ಆ ದಿನ ಸಂಜೆ ಅವಳು ಮತ್ತೊಮ್ಮೆ ತನ್ನ ಮಗನ ಸ್ಕೂಲಿಗೆ ಹೋದಳು. ಸ್ಕೂಲ್ನ ಬುಲೆಟಿನ್ ಬೋರ್ಡ್ನ ಮೇಲೆ parent of the month card nomination ನಡೆಯುತ್ತಿತ್ತು. ನಾಮಿನೇಷನ್ ಫಾರ್ಮ್ ತುಂಬಿದಳು. ಹೆಸರು ದಯಾನಂದ್ ಶರ್ಮಾ. ಯಾರಿಗೂ ಹೇಳದೆ ಕೇಳದೆ ಫಾರ್ಮನ್ನು ಸಬ್ಮಿಟ್ ಮಾಡಿದಳು. ಎರಡು ವಾರದ ನಂತರ ಇಡೀ ಸ್ಕೂಲ್ನ ಮುಂದೆ ದಯಾನಂದ್ ಅವರನ್ನು ಸಭೆಗೆ ಕರೆಯಲಾಯಿತು. ಅವರಿಗೆ ಮೋಸ್ಟ್ ವ್ಯಾಲ್ಯೂಯಬಲ್ ಫ್ಯಾಮಿಲಿ ಮೆಂಬರ್ ಎಂಬ ಅವಾರ್ಡ್ ದೊರೆಯಿತು. ಮಕ್ಕಳು ಚಪ್ಪಾಳೆ ಹೊಡೆದರು. ಟೀಚರ್ಸ್ ತಲೆ ಬಾಗಿದರು. ರಿಯಾಳು ತನ್ನ ಮಗನ ಕೈ ಹಿಡಿದು ಹೇಳಿದಳು, ಮಗ, ಮುಂದೊಂದು ದಿನ ನೀನು ದೊಡ್ಡವನಾಗಿ ನನ್ನ ಹಾಗೆ ಆದರೂ ಸರಿ, ಆದರೆ ನಿನ್ನ ಅಜ್ಜನಂತೆ ಆದರೆ ನಾನು ನಿನ್ನ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತೇನೆ. ಆಗ ಆ ತುಂಬಿದ ಸಭೆಯಲ್ಲಿ ದಯಾನಂದ್ ಅವರು ಏನನ್ನೂ ಹೇಳಲಿಲ್ಲ. ಕೇವಲ ಕೈ ಜೋಡಿಸಿ ಮುಗುಳು ನಕ್ಕರು. ಈಗ ಅವರು ಅಲ್ಲೇ ಇದ್ದರು, ಸುಮ್ಮನೆ ಶಾಂತರಾಗಿದ್ದರು.
ಆದರೆ ಈಗ ಅವರು ಒಬ್ಬಂಟಿಯಾಗಿರಲಿಲ್ಲ. ಸ್ಕೂಲ್ನಿಂದ ಮರಳಿ ಬರುವಾಗ ದಯಾನಂದ್ ಅವರು ತಮ್ಮ ಸೊಸೆ ರಿಯಾಳಲ್ಲಿ ಕೇಳಿದರು, ಮಗಳೇ, ಇದೆಲ್ಲವನ್ನು ಯಾರು ಮಾಡಿದ್ದರು? ಸ್ಕೂಲ್ನಲ್ಲಿ ನನ್ನನ್ನು ಸಭೆಗೆ ಆಹ್ವಾನಿಸಿದ್ದಾರಲ್ಲ ಮತ್ತು ಸನ್ಮಾನ ಮಾಡಿದರು. ರಿಯಾ ಸ್ವಲ್ಪ ಹೊತ್ತು ಸುಮ್ಮನಾದಳು. ನಿಧಾನವಾಗಿ ಹೇಳಿದಳು, ಅಪ್ಪಾಜಿ, ನೀವು ಪ್ರತಿದಿನ ಮಾಡುವ ಕಾಯಕಕ್ಕೆ ಒಂದು ಚಿಕ್ಕ ಉತ್ತರ ಇದಾಗಿತ್ತು. ಪ್ರತಿದಿನ ನಾವು ನೋಡುವಂತಹ ಆ ಜಗತ್ತನ್ನು ನೀವು ಕೂಡ ನೋಡಬೇಕೆಂಬ ಒಂದು ಚಿಕ್ಕ ಪ್ರಯತ್ನ ಇದಾಗಿತ್ತು. ಆದರೆ ನಿಮ್ಮಿಂದ ಏನನ್ನೂ ಮಾತನಾಡಲು ಆಗಲಿಲ್ಲ. ದಯಾನಂದ್ ಅವರು ಮುಗುಳ್ನಕ್ಕರು. ಏನನ್ನೂ ಹೇಳಲಿಲ್ಲ. ಅವರು ಈಗಲೂ ಎಂದಿನಂತೆ ಅದೇ ಶಾಂತತೆಯನ್ನು ಕಾಯ್ದುಕೊಂಡಿದ್ದರು. ಆದರೆ ಅವರ ಕಣ್ಣಿನಲ್ಲಿ ಮೊದಲ ಬಾರಿಗೆ ಒಂದು ಭರವಸೆಯ ಹೊಂಗಿರಣ ಮೂಡಿತ್ತು. ಅದೇನೆಂದರೆ ಅವರು ಈಗ ಏಕಾಂಗಿಯಲ್ಲ. ರಿಯಾ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಈಗ ಅಪ್ಪಾಜಿ ಕೇವಲ ಮನೆಯೊಳಗಷ್ಟೇ ಅಲ್ಲದೆ ಹೊರ ಪ್ರಪಂಚದಲ್ಲೂ ಕೂಡ ಅಪ್ಪಾಜಿಯು ಗೌರವವನ್ನು ಪಡೆದುಕೊಳ್ಳಬೇಕು ಎಂದು ನಿರ್ಧರಿಸಿದ್ದಳು. ಒಂದು ರವಿವಾರ ಇಡೀ ಪರಿವಾರ ಮನೆಯಲ್ಲಿದ್ದಾಗ ರಿಯಾ ಒಂದು ಚಿಕ್ಕ ಫಂಕ್ಷನ್ ಅನ್ನು ಏರ್ಪಡಿಸಿದಳು. ತನ್ನ ಮಗನ ಫ್ರೆಂಡ್ಸ್, ಕಾಲೋನಿಯ ಕೆಲವು ಜನರು ಮತ್ತು ಎರಡು ಮೂರು ಟೀಚರ್ಸ್ ಎಲ್ಲರನ್ನೂ ಕರೆದಳು. ರಿಯಾಳು ಇಡೀ ಡ್ರಾಯಿಂಗ್ ರೂಮನ್ನು ಒಂದು ಪಾರ್ಟಿ ಹಾಲ್ನಂತೆ ಅಲಂಕರಿಸಿದಳು. ಅವಳ ಮಗನು ಒಂದು ಮುದ್ದಾದ ಭಾಷಣವನ್ನು ಮಾಡಿದನು. ನನ್ನ ಅಜ್ಜ ಎಲ್ಲರಿಗಿಂತ ದೊಡ್ಡ ಹೀರೋ ಆಗಿದ್ದಾರೆ. ಏಕೆಂದರೆ ಅವರು ಏನನ್ನೂ ಹೇಳದೆ ನಮಗಾಗಿ ಎಲ್ಲವನ್ನೂ ಮಾಡುತ್ತಾರೆ. ಮತ್ತೆ ರಿಯಾ ಎದ್ದು ನಿಂತಳು. ನೇರವಾಗಿ ಮಾತನಾಡಿದಳು. ಇಂದಿನ ದಿನಗಳಲ್ಲಿ ನಾವು ಲೈಕ್, ಕಮೆಂಟ್ಸ್ ಮತ್ತು ಪ್ರಮೋಷನ್ಗಳಲ್ಲಿ ವ್ಯಾಲಿಡೇಷನ್ ಹುಡುಕುತ್ತಿದ್ದೇವೆ. ಆದರೆ ನಮ್ಮ ಮನೆಗಳಲ್ಲಿ ಎಂಥವರು ಇರುತ್ತಾರೆಂದರೆ ಯಾವುದೇ ವ್ಯಾಲಿಡೇಷನ್ಗೆ ಆಸೆ ಪಡದೆ ಕೇವಲ ಸಂಬಂಧಗಳಿಗಾಗಿ ಬದುಕುತ್ತಿದ್ದಾರೆ. ನಮ್ಮ ಅಪ್ಪಾಜಿ ಕೂಡ ಅಂಥವರಲ್ಲಿ ಒಬ್ಬರಾಗಿದ್ದಾರೆ. ನಾವೆಲ್ಲರೂ ಇವರನ್ನು ನೋಡಿಲ್ಲ, ಏಕೆಂದರೆ ನಾವೆಂದಿಗೂ ನಿಂತೇ ಇಲ್ಲ. ಆದರೆ ನಾನು ಇಂದು ಎಲ್ಲರನ್ನೂ ತಡೆದು ನಿಲ್ಲಿಸುತ್ತಿದ್ದೇನೆ. ಇದರಿಂದಾದರೂ ಎಲ್ಲರೂ ಇಂಥವರನ್ನು ನೋಡಲು ಸಾಧ್ಯ. ಸಂಪೂರ್ಣವಾಗಿ ಗೌರವಪೂರ್ವಕವಾಗಿ ಇವರ ಕಡೆ ಒಮ್ಮೆ ನಿಂತು ನೋಡೋಣ ಎಂದಾಗ ಇಡೀ ಕೋಣೆಯು ಚಪ್ಪಾಳೆಯಿಂದ ಮೊಳಗಿತು. ದಯಾನಂದ್ ಅವರು ಕೆಲವು ಕ್ಷಣಗಳವರೆಗೆ ಕಣ್ಣು ಮುಚ್ಚಿದ್ದರು. ಅವರ ತುಟಿಗಳು ನಡುಗುತ್ತಿದ್ದವು. ಅವರು ನಿಧಾನವಾಗಿ ಎದ್ದು ನಿಂತರು. ನಂತರ ಇಷ್ಟನ್ನೇ ಹೇಳಿದರು, ಒಂದು ವೇಳೆ ಯಾರಾದರೂ ನೀವು ಹೇಗಿದ್ದೀರಿ ಎಂದು ಕೇಳಿದರೆ ನಮಗೆ ಅಷ್ಟೇ ಸಾಕು. ನಮ್ಮ ಜೀವನ ಸಾಗಿಸುವುದು ತುಂಬಾ ಸುಲಭವಾಗುತ್ತದೆ. ನನಗೆ ಈ ಮೊದಲು ಅನಿಸಿತ್ತು, ನನ್ನ ಜೀವನ ಅಷ್ಟೊಂದು ಸುಲಭವಿಲ್ಲ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ಈಗ ನಾನು ಒಬ್ಬಂಟಿಯಲ್ಲ. ಧನ್ಯವಾದಗಳು. ಇಷ್ಟು ಹೇಳುತ್ತಿದ್ದಂತೆ ಎಲ್ಲರ ಕಣ್ಣುಗಳು ತುಂಬಿ ಬಂದವು. ಆ ದಿನ ರಾತ್ರಿ ರಿಯಾ ಬಾಲ್ಕನಿಯಲ್ಲಿ ಕುಳಿತುಕೊಂಡಿದ್ದಳು. ದಯಾನಂದ್ ಅವರು ಹತ್ತಿರ ಬಂದು ಕುಳಿತುಕೊಂಡರು. ಇಬ್ಬರೂ ಏನನ್ನೂ ಮಾತನಾಡದೆ ಸುಮ್ಮನೆ ಬಿಸಿ ಬಿಸಿ ಚಹಾವನ್ನು ಕುಡಿದರು. ಆಗ ದಯಾನಂದ್ ಅವರು ಕೇಳಿದರು, ಮಗಳೇ, ನಾನು ಎಂದಾದರೂ ನಿನ್ನನ್ನು ಮಗಳಂತೆ ಕರೆದಿಲ್ಲವೇ? ಬಹುಶಃ ನೀನು ಹಾಗೆ ಕರೆಯಬೇಡ ಎಂದು ತಿರಸ್ಕರಿಸಬಹುದು ಎಂದು ನನಗೆ ಹೆದರಿಕೆ ಇತ್ತು. ಆಗ ರಿಯಾಳ ಕಣ್ಣುಗಳಲ್ಲಿ ಒಂದು ರೀತಿಯ ಹೊಳಪು ಮೂಡಿತ್ತು. ನಿಧಾನವಾಗಿ ಅವರ ಹೆಗಲ ಮೇಲೆ ತಲೆಯಿಟ್ಟು ಹೇಳಿದಳು. ನೀವು ಇಂದು ಹೇಳಿದ್ದೀರಿ ಎಂದು ನಾನು ಹೇಳುತ್ತೇನೆ. ನೀವು ಕೇವಲ ನನ್ನ ಅಪ್ಪಾಜಿ ಒಬ್ಬರೇ ಅಲ್ಲ, ನನ್ನ ಮತ್ತೊಬ್ಬ ಜನ್ಮದಾತರಾಗಿದ್ದೀರಿ. ಇಂದು ನಾನೇನಾಗಿದ್ದರೂ ಅದರಲ್ಲಿ ಬಹುತೇಕ ನಿಮ್ಮ ಪಾಲು ಹೆಚ್ಚಿದೆ. ನಿಧಾನವಾಗಿ ಜೀವನವು ಶಾಂತವಾಗಿ ಸಾಗತೊಡಗಿತ್ತು. ಅಪ್ಪಾಜಿ ಅಲ್ಲೇ ಇದ್ದರು. ಈಗ ಅವರ ಮೌನದಲ್ಲಿ ಒಂಟಿತನವಿರಲಿಲ್ಲ.
ರಿಯಾ ಅಲ್ಲೇ ಇದ್ದಳು. ಆದರೆ ಅವಳ ತೀಕ್ಷ್ಣತೆಯಲ್ಲಿ ಒಂದು ಹೊಸ ತಿಳುವಳಿಕೆ ಮೂಡಿತ್ತು. ಮನೆಯ ಪ್ರತಿಯೊಂದು ಮೂಲೆಯೂ ಬದಲಾಗಿರುವಂತೆ ತೋರುತ್ತಿತ್ತು. ಯಾವ ಕುರ್ಚಿಯಲ್ಲಿ ದಯಾನಂದ್ ಅವರು ಒಂದೊಮ್ಮೆ ಒಬ್ಬಂಟಿಯಾಗಿ ಕುಳಿತುಕೊಳ್ಳುತ್ತಿದ್ದರೋ, ಈಗ ಎಲ್ಲಕ್ಕಿಂತ ಹೆಚ್ಚಾಗಿ ಚಹಾವನ್ನು ಅಲ್ಲೇ ಕುಡಿಯಲಾಗುತ್ತಿತ್ತು. ಯಾವ ಗೋಡೆಯಲ್ಲಿ ಆ ಹಳೆಯ ಫೋಟೋವನ್ನು ಸುಮ್ಮನೆ ನೇತುಹಾಕಲಾಗಿತ್ತೋ, ಆ ಫೋಟೋ ಈಗ ಮನೆಯ ಗೌರವವಾಗಿತ್ತು. ಆ ಮೌನವು ಈ ಮೊದಲು ಒಂದು ಭಾರವಾಗಿತ್ತು. ಆದರೆ ಈಗ ಅದು ಒಂದು ಗೌರವದ ಕಿರೀಟವಾಗಿತ್ತು. ಒಂದು ದಿನ ರಿಯಾಳು ಮನೆಯ ಹೊರಗಡೆ ಒಂದು ಚಿಕ್ಕ ನೇಮ್ಪ್ಲೇಟ್ ಅನ್ನು ಹಾಕಿಸಿದಳು. Sharma Residence, Founded by Dayanand. Dayanand ಅವರು ಆ ಬೋರ್ಡ್ ಅನ್ನು ನೋಡಿದಾಗ ಅವರು ಸ್ವಲ್ಪ ನಕ್ಕರು. ಮಗಳೇ, ಇದರ ಅವಶ್ಯಕತೆ ಇರಲಿಲ್ಲ. ರಿಯಾ ಮುಗುಳ್ನಕ್ಕಳು. ಅಪ್ಪಾಜಿ, ನೀವಿಲ್ಲದ ಈ ಮನೆ ಕೇವಲ ಮರಳು ಹಾಗೂ ಇಟ್ಟಿಗೆ ಮಾತ್ರ. ಯಾವ ಅಡಿಪಾಯವು ಕಣ್ಣಿಗೆ ಕಾಣಿಸುವುದಿಲ್ಲವೋ ಅದೇ ನಿಜವಾದ ಮನೆಯಾಗಿರುತ್ತದೆ.